ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ವಿಜಯಸಿಂಹಾಚಾರ್ಯರಿಂದ ಅನುವಾದಿಸಲ್ಪಟ್ಟಂತಹ ಜಯಂತ ಭಟ್ಟನ ಆಗಮಡಂಬರ ಅಂತ ಹೇಳುವಂತಹ ಸಂಸ್ಕೃತ ನಾಟಕ ಕನ್ನಡಕ್ಕೆ ಅನುವಾದ ಮಾಡಲ್ಪಟ್ಟು ಜನಸಾಮಾನ್ಯರಿಗೆ ಲಭ್ಯವಾಗ್ತಾ ಇದೆ. ಅತ್ಯಂತ ಸಂತಸದ ವಿಷಯ. ಒಂಬತ್ತನೆಯ ಶತಮಾನದಲ್ಲಿ ವೈದಿಕ ಮತ್ತು ಅವೈದಿಕ ಮತಗಳ ನಡುವೆ ಆಗಿನ ಸಮಾಜದ ಪರಿಸ್ಥಿತಿ ಆಧ್ಯಾತ್ಮಿಕವಾಗಿ ಯಾವ ರೀತಿಯಾದಂತಹ ಚಿಂತನೆ ಆ ಕಾಲದಲ್ಲಿ ಇತ್ತು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಇದು ಅತ್ಯಂತ ಉಪಕಾರಿಯಾಗಿ ಆಗಲಿದ್ದು, ತರ್ಕಕ್ಕೆ ಪ್ರವೇಶ ರೂಪವಾಗಿಯೂ ಕೂಡ ಈ ಗ್ರಂಥ, ಈ ಒಂದು ನಾಟಕ ಅತ್ಯಂತ ಸಹಕಾರಿಯಾಗಲಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಇದರ ಒಂದು ಉಪಯೋಗವನ್ನು ಇದು ಎಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನವನ್ನು ಆಧ್ಯಾತ್ಮಿಕವಾಗಿ ಯಾರು ಅಧ್ಯಾತ್ಮದ ಚಿಂತನೆಯನ್ನು ಹೊಸದಾಗಿ ಮಾಡುವಂತಹ ಪ್ರೇರಣೆಯನ್ನು ಪಡೆದಿದ್ದಾರೆ ಅವರು ಈ ನಾಟಕದ ಮುಖೇನ ಹಿಂದೆ ಇತಿಹಾಸ ಯಾವ ರೀತಿಯಾಗಿ ಇತ್ತು, ಅದನ್ನು ಯಾವ ರೀತಿಯಾಗಿ ವೈದಿಕ ಮತದ ಒಂದು ವಿಜೃಂಭಣೆಯ ಆ ಮೇಲುಗೈ ಯಾವ ರೀತಿಯಾಗಿ ಆಯಿತು ಅಂತ ಹೇಳುವಂಥದ್ದನ್ನು, ಆ ಪ್ರಯತ್ನ ಯಾವ ನಿಟ್ಟಿನಲ್ಲಿ ಇತ್ತು ಅಂತ ಹೇಳುವಂಥದ್ದನ್ನು ಈ ಗ್ರಂಥ ಪರಿಚಯ ಮಾಡ್ತಾ ಇದೆ. ಮುಖ್ಯವಾಗಿ ಆ ಕಾಲದಲ್ಲಿದ್ದಂತಹ ಅವೈದಿಕ ಮತಗಳ ನಿರಸನ, ಅದರೊಂದಿಗೆ ವೈದಿಕ ಮತದ ಸ್ಥಾಪನೆ, ಅದರೊಂದಿಗೆ ಆ ನಾಸ್ತಿಕತೆ ಮತ್ತು ಆಸ್ತಿಕತೆ, ಆ ನಾಸ್ತಿಕರು ಯಾವ ರೀತಿಯಾಗಿ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ರು, ಅವರನ್ನು ಯಾವ ರೀತಿಯಾಗಿ ಹಿಮ್ಮೆಟ್ಟುವಂಥದ್ದು ಅಂತ ಹೇಳಿಯೂ ಕೂಡ ಆ ರೀತಿಯಾದಂತಹ ಪರಿಚಯವೂ ಇದ್ದು, ಈಗಿನ ಪ್ರಸಕ್ತ ಕಾಲಘಟ್ಟದಲ್ಲಿಯೂ ಕೂಡ ಇದು ಅತ್ಯಂತ ಒಂದು ಸಮರ್ಪಕವಾಗಿದ್ದು ಇದರ ಉಪಯೋಗವನ್ನು ಎಲ್ಲರೂ ಕೂಡ ಪಡಿಬೇಕು ಅಂತ ಹೇಳಿ ನಾವು ಎಲ್ಲರಲ್ಲಿಯೂ ಕೂಡ ತಿಳಿಸ್ತಾ, ಏನು ವಿಜಯಸಿಂಹಾಚಾರ್ಯ ಆಗಮ ಡಂಬರವನ್ನು ಅನುವಾದಿಸಿದ್ದಾರೆ. ಇನ್ನು ಅನೇಕ ಕೃತಿಗಳು ಜನಸಾಮಾನ್ಯರ ಒಂದು ಜೋಳಿಗೆಗೆ ಬಂದು ಬೀಳುವಂತಾಗಲಿ, ಕೃಷ್ಣನ ವಿಶೇಷವಾದಂತಹ ಅನುಗ್ರಹ ಆಗಲಿ, ಎಲ್ಲ ಜಿಜ್ಞಾಸುಗಳಿಗೂ ಕೂಡ ಈ ಒಂದು ಆಗಮಡಂಬರ ಅಂತ ಹೇಳುವಂತಹ ಕೃತಿ ಅತ್ಯಂತ ಮಾರ್ಗದರ್ಶಕವಾಗಿ, ಅಧ್ಯಾತ್ಮ ದೃಷ್ಟಿಯಿಂದ ಮಾರ್ಗದರ್ಶಕವಾಗಲಿ ಅಂತೇಳಿ ನಾವು ಪ್ರಾರ್ಥಿಸ್ತಾ, ಮತ್ತೊಮ್ಮೆ ವಿಜಯಸಿಂಹಾಚಾರ್ಯರಿಗೆ ವಿಶೇಷವಾದಂತಹ ಕೃಷ್ಣನ ಅನುಗ್ರಹವನ್ನು ಪ್ರಾರ್ಥಿಸ್ತಾ, ಈ ಆಗಮಡಂಬರದ ಏನು ಬಿಡುಗಡೆಯ ಕಾರ್ಯಕ್ರಮ ಇದೆ ಅದು ಅತ್ಯಂತ ಯಶಸ್ವಿಯಾಗಿ ನಡೀಲಿ, ಅದು ಕೃಷ್ಣನಿಗೆ ಸಮರ್ಪಿತವಾಗಲಿ ಅಂತ ಹೇಳಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಕೃಷ್ಣ ಅರ್ಪಣ.